ಹಾಯ್, ಹೆಲೋ, ನಮಸ್ಕಾರ. Welcome to my channel. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರನ್ನು ಕಾಡುತ್ತಿರುವ ಅತಿ ದೊಡ್ಡ ಸಮಸ್ಯೆ ಏನಂದರೆ PCOS, polycystic ovary syndrome ಅಥವಾ PCOS. ಸದ್ಯ ಸಾಮಾನ್ಯ ಆರೋಗ್ಯ ಸಮಸ್ಯೆಗಳಲ್ಲಿ ಇದು ಕೂಡ ಒಂದಾಗಿದೆ. ಪ್ರತಿಯೊಬ್ಬ ಮಹಿಳೆ ಕೂಡ ಈಗ ಹೆಚ್ಚಿನ ಸಮಸ್ಯೆ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಮಹಿಳೆ ಇದನ್ನು ಅನುಭವಿಸ್ತಿರ್ತಕ್ಕಂಥ ಒಂದು ಸಮಸ್ಯೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಬದಲಾವಣೆ ಆಗ್ತಾ ಇರತಕ್ಕಂಥ ಲೈಫ್ ಸ್ಟೈಲು, ನಾವು ತಿನ್ನುವಂಥ ಆಹಾರ ಪದ್ಧತಿ, ಅತಿಯಾದ ಸ್ಟ್ರೆಸ್ಸು, ಈ ಎಲ್ಲದರಿಂದ ನಮಗೆ ಕಾಡ್ತಾ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆ ಏನಪ್ಪ ಅಂತಂದರೆ ಮೇನಾಗಿ ಇದು PCOS. ಈ PCOS ನಮಗೆ ಅನೇಕ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಆದರೆ ಅದನ್ನು ಅನುಭವಿಸುವ ಮಹಿಳೆಯರಿಗೆ ಮಾತ್ರ ಅದರ ಕಷ್ಟ ಗೊತ್ತಿರುತ್ತೆ. ಈ ಒಂದು ತೊಂದರೆ ಬಹಳಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಕೂಡ ಆಗತ್ತೆ. PCOS ಅನುಭವಿಸುತ್ತಿರುವ ಮಹಿಳೆಯರಿಗೆ ಬಂಜೆತನ ಕಾಡುವ ಅಪಾಯ ಕೂಡ ಹೆಚ್ಚಾಗಿರುತ್ತೆ. ಅಲ್ಲದೆ ಪೀರಿಯಡ್ಸ್ ಸೈಕಲ್ ಸಹ ವ್ಯತ್ಯಾಸವಾಗುತ್ತೆ. ಹಾಗಾದರೆ ಈ PCOSನ ಲಕ್ಷಣಗಳನ್ನು ನಾವು ಈಗ ತಿಳಿಯೋಣ. ಈ ಲಕ್ಷಣಗಳನ್ನು ತಿಳಿಯೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ ನೋಡೋಣ. ಈ ಸಮಸ್ಯೆಯ ಮುಖ್ಯ ಲಕ್ಷಣವೇನೆಂದರೆ ಪೀರಿಯಡ್ಸ್ ಸೈಕಲ್ನಲ್ಲಿ ವ್ಯತ್ಯಾಸವಾಗುವುದು ಮತ್ತು ಪೀರಿಯಡ್ಸ್ ಸಮಯದಲ್ಲಿ ಹೆಚ್ಚು ಋತುಸ್ರಾವ ಆಗುವುದು ಮತ್ತು ಅನಿಯಮಿತ ಋತುಚಕ್ರ, ಅಂದರೆ 21 ದಿನಗಳಿಗಿಂತ ಮುಂಚಿತವಾಗಿ ಮತ್ತು 35 ದಿನಗಳ ನಂತರ ಪೀರಿಯಡ್ಸ್ ಆಗುವುದು. ಮತ್ತು ಚರ್ಮದ ಸಮಸ್ಯೆ ಕೂಡ ಕಾಣುತ್ತೆ ನಮಗೆ. ಇದ್ದಕ್ಕಿದ್ದಂತೆ ಚರ್ಮ ಸುಕ್ಕುಗಟ್ಟೋದು, ಆಮೇಲೆ ಆಯಿಲಿ ಸ್ಕಿನ್ಗೆ ತಿರುಗೋದು, ಮುಖದಲ್ಲಿ ಹೆಚ್ಚಾಗಿ ಮೊಡವೆಗಳು ಕಾಣಿಸ್ಕೊಳ್ಳೋದು, ಆಮೇಲೆ ಬೇಡದೇ ಇರುವ ಹೇರ್ಸ್ಗಳು ಮುಖದ ಮೇಲೆ ಕಾಣಿಸ್ಕೊಳ್ಳೋದು, ಇದು ಒಂದು ಮುಖ್ಯವಾದಂತಹ ಲಕ್ಷಣ ಆಗಿರುತ್ತೆ. ಇದನ್ನು ನೀವು ಯಾರೂ ನಿರ್ಲಕ್ಷ್ಯನ ಮಾಡೋಕ್ಕೆ ಹೋಗಬೇಡಿ, ತಕ್ಷಣಕ್ಕೆ ನೀವು ಡಾಕ್ಟರ್ನ ಭೇಟಿ ಮಾಡಿ. ಮತ್ತು ತೂಕ ಕೂಡ ಸಡನ್ನಾಗಿ ಹೆಚ್ಚಾಗುವುದು. PCOS ಇರುವವರ ತೂಕ ಹೆಚ್ಚಾಗುವುದು ಸಾಮಾನ್ಯವಾಗಿರುತ್ತೆ. ಯಾವುದೇ ಕಾರಣವಿಲ್ಲದೆ ತೂಕ ಹೆಚ್ಚಾಗುತ್ತೆ. ಇದು ಪೋಷಕರು ಕೂಡ ಮಕ್ಕಳ ಮೇಲೆ ಗಮನ ಕೂಡ ಹರಿಸಬೇಕು. ಅದರ ಜೊತೆ ಪೀರಿಯಡ್ ಸೈಕಲ್ ವ್ಯತ್ಯಾಸವಿದ್ದಾಗ ತಕ್ಷಣವೇ ವೈದ್ಯರನ್ನು ನೀವು ಭೇಟಿಯಾಗಬೇಕಾಗತ್ತೆ. ಇದಕ್ಕೆ ಯಾವುದೇ ಪರಿಹಾರ ಇಲ್ವಾ ಅಂತ ಕೇಳಬೇಡಿ, ಇದಕ್ಕೆ ಪರಿಹಾರ ಇದ್ದೇ ಇದೆ. PCOSನ ಪರಿಹಾರ ಆದರೆ ಜೀವನ ಶೈಲಿಯಲ್ಲಿ ಕೆಲ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಆದರೆ ಹದಿಹರೆಯದ ಮಕ್ಕಳಿಗೆ ಜಂಕ್ ಆಹಾರಗಳನ್ನು ತಿನ್ನೋಕ್ಕೆ ಹೋಗಬೇಡಿ ಅಂತ ಅಂದರೆ ಅದು ಆಗೋದಿಲ್ಲ. ಈಗಿನ ಮಕ್ಕಳಿಗಂತೂ ಅದು ರೂಢಿನೇ ಆಗಿಬಿಟ್ಟಿದೆ.
ಮಕ್ಕಳಿಗೆ ನೀವು ಜಂಕ್ ಫುಡ್ ತಿನ್ನಬೇಡ್ರಿ ಅಂದರೆ ಅವರಿಗೆ ಕಷ್ಟ ಆಗಿಬಿಡುತ್ತೆ. ಆದರೆ ನಾವು ಒಂದು ಅವ್ರಿಗೆ ಕಂಡೀಷನ್ನ ಹಾಕಬೇಕು, ಅದು ಆರೋಗ್ಯದ ಉದ್ದೇಶಕ್ಕಾಗಿ. 15 ದಿನಕ್ಕೊಮ್ಮೆ ಮಾತ್ರ ನೀವು ಜಂಕ್ ಫುಡ್ಡನ್ನು ತಿನ್ನಲು ಬಿಡಬೇಕಾಗತ್ತೆ. ಉಳಿದ ಸಮಯದಲ್ಲಿ ಕಟ್ಟುನಿಟ್ಟಿನ ಆಹಾರ ಪಾಲನೆಯನ್ನು ಮಾಡುವುದು ಬಹುಮುಖ್ಯ ಆಗಿರುತ್ತೆ. ಪೋಷಕಾಂಶಯುಕ್ತ ಆಹಾರವನ್ನು ಸೇವನೆಯನ್ನು ಮಾಡುವುದು ಬಹಳ ಉತ್ತಮ. ಹಣ್ಣು ತರಕಾರಿಯನ್ನು ಚೆನ್ನಾಗಿ ತಿನ್ನಬೇಕು. ಅಲ್ಲದೆ ತೂಕ ಇಳಿಸಲು ವ್ಯಾಯಾಮ ಆ್ಯಂಡ್ ವಾಕಿಂಗ್ ಸಹ ಮಾಡಬೇಕಾಗತ್ತೆ. ಈ ಸಮಸ್ಯೆಯನ್ನು ಮೊದಲೇ ಗುರುತಿಸಿ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಳ್ಬೇಕಾಗತ್ತೆ. ಇಲ್ಲದಿದ್ದಲ್ಲಿ ಅದು ಮಧುಮೇಹ ಹಾಗೂ ಬಂಜೆತನಕ್ಕೆ ಕಾರಣ ಕೂಡ ಆಗತ್ತೆ. ಹಾಗಾಗಿ ಈ ಮೇಲಿನ ಯಾವುದೇ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸಿಕೊಂಡಲ್ಲಿ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ ನಿಮ್ಮ ಆರೋಗ್ಯ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಳಕಳಿಯಾಗಿ ತಿಳಿಸಿದ್ದೇನೆ. ಹಾಗಾಗಿ ಯಾವುದೇ ಆರೋಗ್ಯ ಸಮಸ್ಯೆ ಬಂದಲ್ಲಿ ಅದಕ್ಕೆ ಮುಂಚೆನೇ ನಾವು ಪರಿಹಾರನ ಕಂಡುಕೊಂಡು ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತೇನೆ. ಮತ್ತೆ ಒಂದು ಮುಂದಿನ ಯೂಸ್ಫುಲ್ ಆದಂಥ ವಿಡಿಯೋ ಒಂದಿಗೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ. ಬಾಯ್.